ಶರಣು ಶರಣಾರ್ಥಿಗಳು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯೆ ಕಲಿಸಿದ ಗುರುಗಳಿಗೆ ಗುರು ನಮನ ಸಲ್ಲಿಸುವ ವಿಶೇಷ ಕಾರ್ಯಕ್ರಮ.
ಪ್ರಕಾಶಂ ಶಾಂತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಶ್ರೀ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ವಸಿಷ್ಠ ವಾಮದೇವಾದಿವಂದಿತ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ಪ್ರಾರ್ಥನಾ ಕಾರ್ಯಕ್ರಮದ ನಂತರ ಎಲ್ಲರನ್ನೂ ಸ್ವಾಗತ ಬಯಸುವ ಹಿರಿಯ ವಿದ್ಯಾರ್ಥಿ.
ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸ್ನೇಹ ಸಂಗಮಕ್ಕೆ 30 ವರ್ಷಗಳು ತುಂಬಿದೆ. ಅದು ಆ ಒಂದು 30 ವರ್ಷಗಳ ಜೀವನದಲ್ಲಿ ಸಾಕಷ್ಟು ಏರುಪೇರುಗಳನ್ನ ಕಂಡಿದ್ದೀವಿ. ಆದರೆ ಇವತ್ತು ನಾವೆಲ್ಲರೂ ಇಷ್ಟು ವಿಜೃಂಭಣೆಯಿಂದ ನಮ್ಮ ಗುರುಗಳನ್ನ ಕರೆದು ಇವತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನಿಸಿ, ಅವರನ್ನು ಗೌರವಿಸಿ ನಾವೆಲ್ಲರೂ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಬಹಳ ಹೆಮ್ಮೆಯ ವಿಚಾರ. ಹಾಗಾಗಿ ನಾವೇ ಪುಣ್ಯವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರುಗಳನ್ನು ಪಡೆದದಕ್ಕೂ, ಈ ಜನ್ಮವನ್ನು ಸಾರ್ಥಕತೆಯಾಗಿ ನಮ್ಮ ತಂದೆ ತಾಯಿ ಜನ್ಮ ನೀಡಿದಕ್ಕೂ, ಆ ಜನ್ಮ ನೀಡಿದಂತಹ ತಂದೆ ತಾಯಿಗೂ, ವಿದ್ಯೆಯನ್ನು ಕಲಿಸಿದಂತಹ ಗುರುಗಳಿಗೂ ನಾವೆಲ್ಲರೂ ಚಿರಋಣಿಯಾಗಿರ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಶಾಲೆಯಾದಂತಹ ಶ್ರೀ ಶಿವಗಂಗಾ ಪ್ರೌಢಶಾಲೆಯ ವ್ಯಾಸಂಗವನ್ನು ಮುಗಿಸಿ ತಮ್ಮ ಭವ್ಯ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಿರುವ ಈ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಜೀವನ ಸುಗಮವಾಗಿದೆ, ಇನ್ನು ಮುಂದೆ ಸುಗಮವಾಗಿರಲಿ ಅಂತಲೂ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಶಾಲೆಯಿಂದ ಹೊರ ಬಂದಂತಹ ವಿದ್ಯಾರ್ಥಿಗಳು ಬಹಳ ನಮ್ಮ ಉತ್ಸಾಹ ಜೀವನದಲ್ಲಿ ಬಹಳ ಮುಂದೆ ಬಂದಿದ್ದೀವಿ. ಈ ಮುಂದೆ ಬಂದ ಕಾರಣ ನಮ್ಮ ಗುರುಗಳು ನೀಡಿದಂತಹ ವಿದ್ಯಾದಾನ. ವಿದ್ಯಾದಾನದಿಂದ ನಾವು ಇಲ್ಲಿವರೆಗೂ ಬರಲಿಕ್ಕೆ ಸ್ವಾಗತ ಆಯಿತು.
ಸ್ವಾಗತ ಕಾರ್ಯಕ್ರಮದ ನಂತರ ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಆನಂತರ ನಿವೃತ್ತರಾದ ಶಿಕ್ಷಕ ವೃಂದದವರಿಗೆ ಮತ್ತು ಅವರ ಕುಟುಂಬದವರಿಗೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಂದ ಗೌರವ ಅಭಿನಂದನೆ.
ಕಾರ್ಯಕ್ರಮ ಮಾಡಿದ್ದು ಚೆನ್ನಾಗಿತ್ತು.
ಸಮಾರಂಭ ತುಂಬ ಚೆನ್ನಾಗಾಯಿತು, ನಮಗೆಲ್ಲ ಖುಷಿ ಆಯಿತು. ಮಾಡಿದ್ದು ತುಂಬ ಧನ್ಯವಾದಗಳು.
ಮೂರ್ತಿಯವ್ರನ್ನ ನೆನೆಸ್ಕೊಂಡು ಅವ್ರ ಪರವಾಗಿ ನನ್ನನ್ನು ಕರೆದು ಇಷ್ಟು ಇದೆಲ್ಲ ಸನ್ಮಾನ ಮಾಡಿದ್ದಕ್ಕೆ ತುಂಬ ಆಭಾರಿಯಾಗಿದ್ದೇನೆ. ತುಂಬ thanks.
ನಾನು ಸೌಭಾಗ್ಯ ಸದಾಶಿವಯ್ಯ ಅಂತ, ಹೈಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೆ. ಅವರನ್ನು ತುಂಬ ಚೆನ್ನಾಗಿ ಎಲ್ಲ ಕಾರ್ಯಕ್ರಮ ಎಲ್ಲ ನಡೆಸ್ಕೊಂಡು ಕೊಟ್ಟಿದ್ರಿ. ಭಾಳ ಭಾಳ ಸಂತೋಷ ಆಯಿತು.
ನನ್ನ ಹೆಸರು ರಾಧಾ ಅಂತ. ನಾವು 94-95ನೇ ಸಾಲಿನ ಪ್ರೌಢಶಾಲೆಯ, ಶಿವಗಂಗೆಯ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾಗಿದ್ದು, ಈ ದಿನ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಬಸವ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸಹ ಪಾಲ್ಗೊಂಡಿದ್ದಾರೆ. ಇದರ ಜೊತೆಗೆ ನಮ್ಮ ಗುರು ವೃಂದದವರು ಸಹ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಈ ದಿನ ತುಂಬ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು. ಅದೇ ರೀತಿ ನಮ್ಮ ಶಿಕ್ಷಕ ವೃಂದದವರಿಗೂ ಸಹ ಅಚ್ಚುಕಟ್ಟಾಗಿ ಬಂದು ಸಮಯಕ್ಕೆ ಸರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮ್ಮ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತೇವೆ.
ನನ್ನ ಹೆಸರು ಚಿಕ್ಕರಾಜ್ ಅಂತ, ಬರ್ಗೇನಹಳ್ಳಿ, 95-95 ಹಳೆ ವಿದ್ಯಾರ್ಥಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ತಸ್ಮೈ ನಮಃ ಅಂತ ಹೇಳ್ತಾರೆ. ಆದರೆ ನಮ್ಮ ತಂದೆ ತಾಯಿ ನಮಗೆ ಪಾಠ ಕಲಿಸ್ಬೋದು, ಆದರೆ ಉದ್ಧಾರಕ್ಕೆ ನಮ್ಮ ಆತ್ಮೀಯ ಹೈಸ್ಕೂಲು ಪ್ರೌಢಶಾಲೆಯಲ್ಲಿ ಏನು ಕಲ್ತಿರ್ತೀವೋ ಮುಂದೆ ಫ್ಯೂಚರಲ್ಲಿ PUC degree ಮಾಡೋಕ್ಕೆ ಯೂಸ್ ಆಗುತ್ತೆ. ನಮ್ಮ PUC ನಮ್ಮ ಪ್ರೌಢಶಾಲೆಯಲ್ಲಿ ಓದ್ಕೊಂಡ ಇದು ಇದೆಯಲ್ಲ, ಅದು ನಮ್ಮ ಜೀವನದಲ್ಲಿ ಸಿಗುತ್ತೆ. ಯಾರೂ ಗುರುವಂದನೆ ಕಾರ್ಯಕ್ರಮ ಯಾರು ಮಿಡ್ಲ್ ಸ್ಕೂಲ್ ಮಕ್ಕಳು ಮಾಡಲ್ಲ, ಪ್ರಾಥಮಿಕ ಶಾಲೆ ಮಾಡಲ್ಲ, ಇದು ಹೈಸ್ಕೂಲು ಮಾಡ್ತಾರೆ. ಏಕೆ ಹೈಸ್ಕೂಲ್ ಮಕ್ಕಳು ಕಲಿಸಿದ್ರೆ ನೆಕ್ಸ್ಟು ಮುಂದಿನ ಶಿಕ್ಷಣಕ್ಕೆ ದಾರಿ ಆಗುತ್ತೆ. ಆದ್ದರಿಂದ ಅವರು ಕಲಿಸಿರೋ ವಿದ್ಯೆ ಇವತ್ತು ನಮ್ಮ ಜೀವನ ಸಾರ್ಥಕ ಆಗಿದೆ. ನಮ್ಮ ಇವರು ನಮ್ಮ VS ನಮ್ಮ ಷಡಕ್ಷರಿ ಮಾಸ್ಟರ್ ಅವ್ರ ಸತಿ ನಮ್ಮ ಕಲ್ಚರಲ್ ಆಕ್ಟಿವಿಟೀಸ್ ನೋಡಿದ್ರು ಬೆಂಗಳೂರಲ್ಲಿ. ಅವಾಗ ನಾನು ಸೆಕೆಂಡ್ ಪ್ಲೇಸ್ ತಗೊಂಡೆ. ಆಮೇಲೆ ಡಿಗ್ರಿಗೆ ಹೋದೆ, ಡಿಗ್ರಿ ಸೆಕೆಂಡ್ ಪ್ಲೇಸ್ ತಗೊಂಡೆ. ಅವ್ರು ಕಲಿಸಿರೋ ಬುದ್ಧಿ ಅವತ್ತು ನಾನು ಮುಂದಿನ ಜೀವನಕ್ಕೆ ಅದನ್ನ ಗೌರವ ಗೌರವಿಸ್ತೇನೆ.
95ನೇ ಸಾಲಿನ ಹಳೆ ವಿದ್ಯಾರ್ಥಿಗಳ ಶಿವಗಂಗಾ ಪ್ರೌಢಶಾಲೆ ಶಿವಗಂಗೆ ಹಳೆ ವಿದ್ಯಾರ್ಥಿಗಳು ಪ್ರೀತಿ ವಿಶ್ವಾಸ ಎಲ್ಲಿ ಎಲ್ಲ ಸ್ನೇಹಿತರನ್ನು ಹುಡುಕಿ ಈ ಥರ ಭಾಳ ಗ್ರ್ಯಾಂಡಾಗಿ ಮಾಡಿರೋಂಥ ಈ ಕಾರ್ಯಕ್ರಮನ ಭಾಳ ವಿಜೃಂಭಣೆಯಿಂದ ಗುರುಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ ಎಲ್ಲ ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಪ್ರೀತಿ ವಿಶ್ವಾಸ ಇದೇ ಥರ ಕೊನೆವರೆಗೂ ಇರಲಿ ಅಂತ ಆಶಿಸ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದೇ ಥರ ಎಲ್ಲ ಗುರುವಂದನ್ನು ಪ್ರೀತಿಸಲಿ ಅಂತ ಎಲ್ಲ ಭಾವಿಸ್ತೀನಿ. ಎಲ್ಲರೂ ಎಲ್ಲ ಶಿಕ್ಷಕರು ಇದೇ ಥರ ನೀವು ಪ್ರೀತಿಸಬೇಕು, ಎಲ್ಲ ಅವರು ಗೌರವಿಸ್ತೀರಿ ನಮ್ಮನ್ನು ಆ ಮಟ್ಟಕ್ಕೆ ತಗೊಂಡೋಗ್ತದೆ ಅಂತ ಈ ಕಾರ್ಯಕ್ರಮ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.